ನಮಸ್ಕಾರ, ವಿಶ್ವವಾಣಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಪ್ರತಿ ತಿಂಗಳ ಹಾಗೆ ಈ ತಿಂಗಳು ಕೂಡ, ಅಂದರೆ ಮೇ ತಿಂಗಳಲ್ಲಿ ನಿಮ್ಮ ಗ್ರಹಗತಿಗಳು ಹೇಗಿದೆ, ನಿಮ್ಮ ರಾಶಿಯಲ್ಲಿ ಫಲಾನುಫಲ ಹೇಗಿದೆ ಅನ್ನೋದನ್ನ ತಿಳಿಸ್ಕೊಳ್ಳೋದಕ್ಕೆ ನನ್ನ ಜೊತೆ ಇವತ್ತು ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಶ್ರೀ ವಿಜಯಾನಂದ ಜೋಯಿಸ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಿಮ್ಮ ರಾಶಿಯ ಒಂದು ಫಲಾನುಫಲ ಹೇಗಿದೆ ಅಂತ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಮುಂದಿನ ರಾಶಿಯ ಬಗ್ಗೆ ಏನ್ ಹೇಳ್ತೀರಾ?
ಮುಂದಿನ ರಾಶಿ ಮೀನರಾಶಿ. ಪೂರ್ವಭಾದ್ರ ನಕ್ಷತ್ರ 4ನೇ ಪಾದ, ಉತ್ತರಾಭಾದ್ರ ನಕ್ಷತ್ರ ಮತ್ತು ರೇವತಿ ನಕ್ಷತ್ರ ಮೀನರಾಶಿ. ಮೀನರಾಶಿಯಲ್ಲಿ ಎಲ್ಲ ಗ್ರಹಗಳು ಕೂಡ್ಬಿಟ್ಟಿದ್ದಾರೆ. ಅದೊಂದು ರೀತಿಯ ಕೇಂದ್ರ ಬಿಂದುವಾಗಿದೆ. ಮೀನರಾಶಿ 12 ರಾಶಿಗಳಲ್ಲಿ ಕೊನೆಯ ರಾಶಿ. ಮೀನರಾಶಿಗೆ ವಿಶೇಷವಾದ ಶಕ್ತಿಯನ್ನು ದೇವರು ಕೊಟ್ಟಿದ್ದಾನೆ. ಎಲ್ಲವೂ ಅದರ ತೂಕದ ಮೇಲೆ ನಿಂತಿರುತ್ತೆ. ಮೀನರಾಶಿ ಎಲ್ಲವನ್ನೂ ಸಂಪರ್ಕಿಸುವಂತಹ ಒಂದು ಕೇಂದ್ರ ಬಿಂದು. ಮೀನರಾಶಿಯಲ್ಲಿ ಬುಧ, ಶನಿ, ಶುಕ್ರ, ಸೂರ್ಯರು ಎಲ್ಲ ಗ್ರಹಗಳು ಈಗ ಸಂಧಿಯಾಗಿದ್ದಾರೆ. ಮೀನರಾಶಿಗೆ ಶನಿಯು ಜನ್ಮದಲ್ಲೇ ಹೊಟ್ಟೆಯಲ್ಲೇ ಇದ್ದರೂ ಕೂಡ ಶುಕ್ರನೊಂದಿಗೆ ಇರೋದರಿಂದಾಗಿ ತೀವ್ರವಾದ ಬಾಧೆ ಇಲ್ಲ. ಆದರೂ ಗ್ರಹಗಳ ಲಕ್ಷಣ, ಬೆಂಕಿ ಲಕ್ಷಣ ಏನೋ ಬೆಂಕಿ ಸುಡುತ್ತೆ ಅಂತ, ಗಾಳಿಯ ಲಕ್ಷಣ ಗಾಳಿಯ ತಂಪಾದಂಥ ಹಾಗೂ ವಿಪರೀತವಾದಂಥ ಗುಣ. ಹಾಗೆ ಒಂದೊಂದು ವಸ್ತುವಿಗೆ ಅದರದ್ದೇ ಆದ ಗುಣ ಇದೆ. ಅದೇ ರೀತಿ ಒಂದೊಂದು ಗ್ರಹಗಳಿಗೂ ಅದರದ್ದೇ ಆದಂತಹ ಗುಣ ಸ್ವಭಾವಗಳಿವೆ. ಅವರವರು ಆಯಾ ಸ್ಥಾನಕ್ಕೆ ಬಂದಾಗ ಆಯಾ ಪೀಡೆಗಳನ್ನು ಅವರು ಕೊಡಲೇಬೇಕು. ಇದು ಭಗವಂತನ ನಿರ್ಣಯ. ಇದೊಂದು ರೀತಿಯ ನ್ಯಾಯಾಲಯ, ನ್ಯಾಯಮಂಡಲ. ಒಬ್ಬರಿಗೊಂದು ಮತ್ತೊಬ್ಬರಿಗೊಂದು ಮಾಡಂಗಿಲ್ಲ. ಈ ರೀತಿ ತಕಡಿಯಲ್ಲಿ ತೂಕ ಮಾಡತಕ್ಕಂತಹ ಕೇಂದ್ರ ಬಿಂದುವೇ ಮೀನರಾಶಿ. ಮೀನರಾಶಿಯಾಧಿಪತಿ ಗುರು ಆಗಿದ್ದಾರೆ. ಅದಕ್ಕೆ ನೋಡಿ, ಅದಕ್ಕೆ ಪ್ರಮುಖವಾದ ಮಂತ್ರಿಯನ್ನಾಗಿ ಗುರುವನ್ನು ನೇಮಕ ಮಾಡಲಾಗಿದೆ. ಗುರು ಯಾರಿಗೂ ಅನ್ಯಾಯವನ್ನು ಮಾಡಲ್ಲ. ಗುರುವಿಗೆಲ್ಲ ಸರಿಸಮನಾಗಿರಬೇಕು. ಖಂಡಿತವಾಗಿಯೂ ಆ ಯೋಗ್ಯತೆಯೇ ಮೀನರಾಶಿಯವರಿಗೆ ಸಿಗಲಿದೆ. ಇಷ್ಟು ದಿನ ನಾನು ಪಟ್ಟಂಥ ಕಷ್ಟಕ್ಕೆ ಪ್ರತಿಫಲ ಸಿಗಲಿಲ್ಲ, ತುಂಬ ನಾನು ಕಷ್ಟಪಟ್ಟೆ, ಕೊನೆಗೆ ನನ್ನ ಅನ್ಯಾಯ ಆಯಿತು, ಕೊನೆಗೆ ನನಗೆ ಲಾಸ್ ಆಯಿತು ಅಂಥೇಳಿ ಎಷ್ಟೋ ಬಾರಿ ಕೂತ್ಕೊಂಡು ಶಪಿಸಿರ್ತೀವಿ. ಆದರೆ ದೇವರು ಇನ್ನೊಂದು ಕಡೆ ನ್ಯಾಯ ಇಟ್ಟಿದ್ದಾನೆ, ಬೇರೆ ಒಂದರಲ್ಲಿ ನಿಮಗೆ ಒಳ್ಳೆ ಫಲ ಇಟ್ಟಿದ್ದಾನೆ ಅಂಥೇಳಿ ನಾವು ಸಮಾಧಾನ ಮಾಡಿಕೊಂಡಿರ್ತೀವಿ. ಅದು ಸತ್ಯ. ಮೀನರಾಶಿಯವರಿಗೆ ಎಷ್ಟು ಅವಘಡಗಳು, ನಷ್ಟಗಳು ಆಯಿತೋ ಅಷ್ಟೇ ಲಾಭ, ಅಷ್ಟೇ ಸುಗಮವಾದಂತಹ ದಾರಿ ಮೇ ತಿಂಗಳಲ್ಲಿ ಸಿಗಲಿದೆ. ಮೀನರಾಶಿಯವರು ಪ್ರಮುಖವಾಗಿ ಈ ಮೇ ತಿಂಗಳಲ್ಲಿ ಒಳ್ಳೊಳ್ಳೆಯ ಸುದ್ದಿಗಳನ್ನು ಕೇಳಲಿದ್ದೀರಿ ಹಾಗೂ ಒಳ್ಳೆಯ ಆಲೋಚನೆಗಳನ್ನು ಪಡೆಯಲಿದ್ದೀರಿ. ಮೀನರಾಶಿಯವರು ಅತಿ ಹೆಚ್ಚಿನ ಅಧ್ಯಕ್ಷತೆಗಳನ್ನು ವಹಿಸಲಿದ್ದೀರಿ. ಎಲ್ಲಿ ನಿಮಗೆ ಗೌರವ ಸಿಗಲಿಲ್ವೋ, ಎಲ್ಲಿ ನಿಮಗೆ ಅನ್ಯಾಯಗಳಾಯಿತೋ ಅಲ್ಲೇ ಪುನಃ ಗೌರವ ಸಿಗತ್ತೆ. ಅಲ್ಲೇ ನಿಮ್ಮನ್ನು ಬರಮಾಡಿಕೊಳ್ತಾರೆ. ಕೆಲಸ ಕಾರ್ಯಗಳನ್ನು ಕಳ್ಕೊಂಡ್ರಿ ಈ ಹಿಂದೆ, ಪುನಃ ಕೆಲಸ ಸಿಗತ್ತೆ. ಹಣಕಾಸುಗಳೆಲ್ಲವೂ ಕೈಬಿಟ್ಟು ಹೋಗಿತ್ತು. ಯಾರೋ ನನಗೆ ಬಹಳ ವರ್ಷದಿಂದ ಹಣ ಕೊಟ್ಟಿಲ್ಲ, ಈಗ ಕೊಡ್ತಾರೆ. ಇವೆಲ್ಲ ಅಪರೂಪದ್ದು, ಆಶ್ಚರ್ಯ ಪಡಬೇಕು. ಆ ರೀತಿಯ ಫಲಗಳು ಬರುತ್ತೆ ಮೀನರಾಶಿಯವರಿಗೆ. ಅಯ್ಯೋ, ನಾನು ಮನಸ್ಸಿಂದ ಬಿಟ್ಟೇ ಬಿಟ್ಟಿದ್ದೆ, ಅದನ್ನು ಮರೆತು ಬಿಟ್ಟಿದ್ದೀನಿ, ನಿನ್ನೆ ಅವರು ಫೋನ್ ಮಾಡಿಕೊಟ್ರು. ಈ ರೀತಿ ಆಶ್ಚರ್ಯಕರವಾದಂತಹ ಸುದ್ದಿಗಳು ಕೇಳುತ್ತೆ. ಮೀನರಾಶಿಯವರು ವಿಷ್ಣೋರ್ನಾಮ ಸಹಸ್ರಮೇ ಶೃಣು ಪಾಪ ಭಯಾಪಹಂ. ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮವನ್ನು ಕೇಳಿ. ಹೇಳುವುದಕ್ಕಿಂತ ಕೇಳುವುದಕ್ಕೆ ಫಲ ಜಾಸ್ತಿ, ಪಠಣಕ್ಕಿಂತ ಶ್ರವಣ ಫಲ ಜಾಸ್ತಿ. ಯಾರೋ ಹೇಳ್ತಿದ್ದಾರೆ ಅಂದರೆ, ನಾನು ಕೇಳ್ತಾ ಕೂತಿದ್ದೀನಿ ಅಂದರೆ ಹೇಳೋರಿಗಿಂತ ಕೇಳೋರಿಗೆ ಫಲ ಜಾಸ್ತಿ. ಹಾಗಾಗಿ ಮನೆ ಹತ್ರ ಪುರೋಹಿತರು ಹೇಳ್ತಾ ಇರುವಾಗಲೋ ಅಥವಾ ಮೊಬೈಲ್ನಲ್ಲೋ ಎಲ್ಲೋ ಹಾಕಿದಾಗ ಅದನ್ನು ಪೂರ್ತಿ ಕೇಳಬೇಕು. ಶುರುವಾದಾಗಿನಿಂದ ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮ ಆ ಶ್ಲೋಕ ಬರೋವರೆಗೂ ಪೂರ್ಣವಾಗಿ ವಿಷ್ಣು ಸಹಸ್ರನಾಮವನ್ನು ಕೇಳಿ ಯಥಾಶಕ್ತಿಯಾಗಿ ಮುತ್ತೈದೆಗೆ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗ್ತೀರಿ, ಅಲ್ಲಿ ಯಾರೋ ಮುತ್ತೈದೆ ಬಂದಿರ್ತಾರೆ, ಅವರನ್ನು ಕೂರಿಸಿ ಅವರಿಗೆ ಒಂದು ಹಣ್ಣಾದರೂ ಕೊಟ್ಟು ಅವರ ನಮಸ್ಕಾರ ಮಾಡಿ. ಇದರಿಂದಾಗಿ ಮನಸ್ಸಿಗೆ ತೃಪ್ತಿ, ಆಶೀರ್ವಾದ ಸಿಗತ್ತೆ. ಎಲ್ಲದಕ್ಕಿಂತಲೂ ಪ್ರಮುಖವಾಗಿ ನಮ್ಮನ್ನು ಕಾಯೋದು ಯಾವುದು ಗೊತ್ತಾ? ಆಶೀರ್ವಾದ. ಯಾರ ಆಶೀರ್ವಾದ ನಮ್ಮನ್ನು ಕಾಯ್ತಿರುತ್ತೆ ಗೊತ್ತಿರಲ್ಲ, ಆದರೆ ಅದು ನಮ್ಮನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ಮೀನರಾಶಿಯವರು ಮುತ್ತೈದೆಯ ಪಾದಪೂಜೆಯನ್ನು, ಸುಮಂಗಲಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಹೇಳಿದ್ನಲ್ಲ, ಆಶ್ಚರ್ಯವಾದಂಥ ಸುದ್ದಿಗಳನ್ನು ಕೇಳ್ತೀರಿ. ಅನೇಕ ನಷ್ಟಗಳೆಲ್ಲವೂ ಪರಿಹಾರ ಆಗುವ ಕಾಲ. ಆದರೂ ಶನಿ ಸಾಡೆ ಸಾತಿಯಲ್ಲಿದ್ದಾನಲ್ಲ ಅಂತ ಭಯ ಚಿಂತೆಗಳು ಬೇಡ. ವನವಾಸ ಯಾರಿಗೂ ತಪ್ಪಿದ್ದಲ್ಲ. ಶನಿಯೂ ಸಾಡೆ ಸಾತಿಗೆ ಬಂದಾಗ ಅವನ ಕಷ್ಟಗಳನ್ನು ಅವನು ಕೊಟ್ಟೇ ಕೊಡ್ತಾನೆ. ಆದರೆ ಬಗೆಹರಿಸಿಕೊಳ್ಳುವ ಶಕ್ತಿಯನ್ನು ಕೊಡು ಅಂತೇಳಿ ನೀವು ಅವನಲ್ಲಿ ಪ್ರಾರ್ಥನೆ ಮಾಡಬೇಕು.
ಸಾಡೆ ಸಾತಿಯಲ್ಲಿ ಅನೇಕ ಸಾಧನೆಗಳನ್ನು ಮಾಡ್ತೀರಿ. ಆದರೆ ಅತ್ಯಂತ ಹೆಚ್ಚು ಆಸೆ, ಅತ್ಯಂತ ಹೆಚ್ಚು ವ್ಯಾಮೋಹಗಳು ಬೇಡ. ಶನಿ ಜನ್ಮದಲ್ಲೇ ಇರೋದರಿಂದ ಒಂದಷ್ಟು ಆಸೆಗಳನ್ನು ನಿರಾಸೆ ಮಾಡಬಹುದು. ಆದ್ದರಿಂದ ಮನಸ್ಥಿತಿಯನ್ನು ಏಕಾಗ್ರ ಚಿತ್ತವಾಗಿಟ್ಕೊಳ್ಳಿ. ಮೀನರಾಶಿಯವರು ಅತ್ಯಂತ ಒಳ್ಳೆ ಫಲವನ್ನು ಪಡಿತೀರಿ. ಕಷ್ಟಪಟ್ಟು ಮಾಡಿದ ಸಾಧನೆಗೆ ಒಳ್ಳೆ ಫಲ ಸಿಗುತ್ತೆ. ಮನೆ ಅಕ್ಕಪಕ್ಕದಲ್ಲಿ ಮುತ್ತೈದೆ ಇದ್ದರೂ ಅವರು ಪಾದಕ್ಕೆ ನಮಸ್ಕಾರ ಮಾಡಿ. ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮಾಡಿ, ಅದರಿಂದ ಒಳ್ಳೆ ಫಲವನ್ನು ಪಡಿತೀರಿ. ಈ ಕಾರಣದಿಂದ ಮೀನರಾಶಿಯವರು ಅನೇಕ ಕಷ್ಟದ ಸಮುದ್ರವನ್ನು ದಾಟಿ ಬೇಗ ದಡ ಸೇರ್ತೀರಿ. ಮೇ ತಿಂಗಳು ಮಿಶ್ರವಾದ ಫಲವನ್ನು ಹೇಳಿದೆ. ಮಿಶ್ರ ಅಂದ್ರೇನು? ಎಲ್ಲ ಮಿಶ್ರವಾಗಿರುವಂಥದ್ದು, ಸುಖ ದುಃಖ ಕಷ್ಟ ಎಲ್ಲ, ಸುಖನೂ ಇರುತ್ತದರಲ್ಲಿ. ಹಾಗಾಗಿ ಇವತ್ತು ಬೇಜಾರಲ್ಲಿದ್ದೀನಿ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಶುಭ ಸುದ್ದಿ ಕೇಳುತ್ತೆ ಮತ್ತು ಖುಷಿ ಆಗ್ತೀವಿ. ಖುಷಿಯಾಗಿದ್ದೀವಿ ಅಂದರೆ ನಾಳೆ ಬೆಳಗ್ಗೆ ಕಣ್ಣೀರು ಹಾಕಂಗೆ ಮಾಡ್ಬಿಡ್ತಾನೆ. ಹಾಗಾಗಿ ಎಲ್ಲದರಲ್ಲೂ ನಿಯಂತ್ರಣವಿರಲಿ. ಮುತ್ತೈದೆ ಪಾದಕ್ಕೆ ಅವರ ಕೈಗೆ ಹಣ್ಣು ಕೊಟ್ಟು ನಮಸ್ಕಾರ ಮಾಡಿ. ಮೀನರಾಶಿಯವರು ಶುಭವಾದ ಫಲವನ್ನು ಪಡಿತೀರಿ. ಮೀನರಾಶಿಯವರಿಗೆ ಮೇ ತಿಂಗಳು ಶುಭವಾಗಿದೆ, ಶುಭವಾಗಲಿ.
ಧನ್ಯವಾದ ಗುರುಗಳ. ನೋಡಿದ್ರ ನೀವು ಎಷ್ಟು ಸಿಂಪಲ್ ಆಗಿದೆ ಒಂದು ಸಣ್ಣ ಪರಿಹಾರ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬಂದಿರುವಂತಹ ಮುತ್ತೈದೆಗೆ ನಮಸ್ಕಾರ ಮಾಡಿ ಒಂದು ಹಣ್ಣನ್ನ ಕೊಡಿ. ಅಥವಾ ನಿಮಗೆ ಸಾಧ್ಯ ಆಗಲಿಲ್ಲ ಅಥವಾ ಅಲ್ಲಿ ಎಲ್ಲೋ ಯಾರು ಸಿಗ್ಲಿಲ್ಲ ಅಂತಂದ್ರೆ ಮನೆ ಸುತ್ತಮುತ್ತ ಇರುವಂತಹ ಯಾವುದೇ ಮುತ್ತೈದೆ ಸಿಕ್ಕರು ಅವ್ರ ಕಾಲದ ದಿನ ನಮಸ್ಕಾರ ಮಾಡೋದನ್ನ ಮರಿಬೇಡಿ. ಇಂಥ ಒಂದು ಸರಳ ಪರಿಹಾರವನ್ನ ಗುರುಗಳು ಹೇಳಿದರೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ತಿಂಗಳಲ್ಲಿ ನಿಮ್ಮ ರಾಶಿಯ ಭವಿಷ್ಯವನ್ನ ತಿಳಿಸ್ಕೊಡೋದಕ್ಕೆ ಮತ್ತೆ ನಾವು ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.